ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸುಧಾರಾವ್ ಅವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಮೂವತ್ತೈದು ವರ್ಷ. ಮೂಲತಃ ಇವರು ಮೈಸೂರು ಜಿಲ್ಲೆಯವರು. ಆದರೆ ಈಗ ಬೆಂಗಳೂರಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ತುಂಬ ಹೃದಯಶೀಲ, ಸಹನೆಯುಳ್ಳವರು. ವಿದ್ಯಾರ್ಥಿಗಳಿಗೆ ಮತ್ತು ರೋಗಿಗಳಿಗೆ ಯಾವಾಗಲೂ ನಗುಮುಖದಿಂದ ಭೇಟಿಯನ್ನು ಕೂಡ ಕೊಡುತ್ತಾರೆ. ಇವರಿಗೆ ಸಂಗೀತವನ್ನು ಕೇಳುವುದು, ಓದುವುದು ಮತ್ತು ಓಟ ಮಾತು ಸಾರಿ ಓದುವುದು ಆಸಕ್ತಿ ಕೂಡ ಇದೆ ಎಂದು ಹೇಳಲಾಗ್ತಿದೆ. ಹಾಗೆ ಇಂತಹ ಸುಧಾರಾವ್ ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸುಧಾರಾವ್ ಅವರು ಹೇಳ್ತಾರೆ, ನನಗೆ ಜೀವನದಲ್ಲಿ ಗೌರವವನ್ನು ಕೊಡುವ, ಒಡನಾಡಿತನವನ್ನು ಹೊಂದಿರುವ ಪ್ರೀತಿ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಣ ಮಾತ ಹಣ ಮಾತ್ರ ಪ್ರಾಧಾನ್ಯವಲ್ಲ, ಸಹಜ ವ್ಯಕ್ತಿತ್ವ ಹಾಗೆ ಒಳ್ಳೆಯ ಹೃದಯವಂತ, ಜೀವನದ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ವಯಸ್ಸು ಮೂವತ್ತಾರರಿಂದ ನಲವತ್ತೆರಡು ವರ್ಷ, ಶಕ್ತಿ ಮತ್ತು ಸಹನೆ ಇರುವ ವ್ಯಕ್ತಿ ನನಗೆ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸುಧಾರಾವ್ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಧಾರಾವ್ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡಿದ್ರೆ ಸುಧಾ ಬಹಳ ಸಹನೆಯುಳ್ಳ, ಧೈರ್ಯಶಾಲಿ ಮತ್ತು ಪ್ರೀತಿಪೂರ್ಣ ಮಹಿಳೆ ಕೂಡ ಹೌದು. ಹೃದಯದಲ್ಲಿ ದೊಡ್ಡ ನೋವು ಇದ್ದರೂ ಅವರು ಯಾವಾಗಲೂ ಸಕಾರಾತ್ಮಕ ನೆಮ್ಮದಿ ಸೃಷ್ಟಿಸುವ ವ್ಯಕ್ತಿ ಕೂಡ ಹೌದು. ಅಡುಗೆ ಮಾಡುವುದು, ಓದುವುದು ಮತ್ತು ಸೇವಾ ಮನೋಭಾವವು ಅವರ ವ್ಯಕ್ತಿತ್ವವನ್ನು ಮತ್ತಷ್ಟು ಬೆಳೆಸಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ಮದುವೆ ಐದು ವರ್ಷ ಮುರಿದರಿಂದ ಮುರಿದ ಮೇಲೆ ಆ ಪ್ರತಿ ಅಕಸ್ಮಾತ್ ನಿಧನರಾದರು. ಅಂದು ಇವಳ ಜೀವನವೇ ನಿಂತಂತಾಯಿತು. ಆದರೆ ಸಮಯವೊಂದಿಗೆ ಅವರು ತಮ್ಮ ನೋವನ್ನು ತಾಳು ಮಾಡಿಕೊಂಡು ತಾಳ್ಮೆಯಿಂದ ಹಿಡಿದುಕೊಂಡು ಹೊಸ ಬದುಕಿಗಾಗಿ ಪ್ರೇರಣೆಯನ್ನು ಪಡೆದಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಮದುವೆ ಅಂದರೆ ಜೀವನದ ಒಡನಾಡಿತನ, ಪ್ರೀತಿ, ಗೌರವ ಮತ್ತು ಮದುವೆ ಅಂದರೆ ಹೊಸ ಆರಂಭ, ಹೊಸ ನಗು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇಂದಿನ ಸುಧಾ ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಕೂಡ ಸಿದ್ಧಳಾಗಿದ್ದಾಳೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಯಾರಿಗಾದರೂ ಇವರ ಮಾತು ಹೃದಯವನ್ನು ತಟ್ಟಿದರೆ, ಇವರು ಹೊಸ ಬದುಕಿನಲ್ಲಿ ಒಡನಾಡಿತನ ಹಂಚಿಕೊಳ್ಳಲು ಸಿದ್ಧಳಿದ್ದರೆ ಬನ್ನಿ, ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.